ಅದೊಂದಿರಲಿ, ಕೆಲವರಿಗೆ ತಲುಪದೇ ಇರೋರಿಗೆ.
ಆತ್ಮೀಯ ಮಾಧ್ಯಮದ ಮಿತ್ರರೇ, ಕಟ್ಟಡ ಸ್ವಂತ ಕಟ್ಟಡ, ಅದರ ಬಗ್ಗೆ ಅಧ್ಯಕ್ಷರು ಕಾರ್ಯದರ್ಶಿಗಳು ಎಲ್ಲವನ್ನ ನಿಮ್ಗೆ ತಿಳಿಸಿದ್ದಾರೆ. ಈ ಕಟ್ಟಡ ಪ್ರಾರಂಭ ಆಗೋದಕ್ಕೆ ಮುಂಚೆ ಈ ಕಟ್ಟಡದ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ನನಗೆ ವಹಿಸಿ ನೀವು ಮಾಡಿಕೊಡ್ಬೇಕು ಮುಂದೆ ನಿಂತು ಅಂತ ಹೇಳಿ ಎಲ್ಲ ಮಾಡಿದ್ದಾರೆ. ಅದರಿಂದ ಇವತ್ತು ನನಗೆ ಖುಷಿ ಏನಪ್ಪ ಅಂತ ಹೇಳಿದ್ರೆ, ಸೌತ್ ಇಂಡಿಯಾ ಅಂದರೆ ದಕ್ಷಿಣ ಭಾರತದಲ್ಲಿ ನಿರ್ಮಾಪಕರ ಸ್ವಂತ ಕಟ್ಟಡ ಯಾವುದೂ ಇಲ್ಲ. ಸುಬ್ರಹ್ಮಣ್ಯ ಅವರು ಸೌತ್ ಇಂಡಿಯಾದಲ್ಲೇ ಚೆನ್ನೈ ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತಮಿಳುನಾಡು ಮತ್ತು ತೆಲಂಗಾಣ ಆಗಿರ್ಬೋದು, ಎಲ್ಲೂ ಕೂಡ ಸ್ವಂತ ಕಟ್ಟಡ ನಿರ್ಮಾಪಕರಿಗೆ ಇಲ್ಲ. ಇದು ಮೊದಲನೇ ಸಾರಿ ಕರ್ನಾಟಕದಲ್ಲಿ ಚಲನಚಿತ್ರ ನಿರ್ಮಾಪಕರ ಸ್ವಂತ ಕಟ್ಟಡ ಇವತ್ತು ಉದ್ಘಾಟನೆ ಆಗ್ತಾಯಿದೆ. ಅದೊಂದು ಖುಷಿ. ಅದಕ್ಕೆ ಆ ಎಲ್ಲ ಜವಾಬ್ದಾರಿಯನ್ನು ಎಲ್ಲ ಪದಾಧಿಕಾರಿಗಳು, ನಾನು ಒಬ್ಬನೇ ಅಲ್ಲ, ಇದಕ್ಕೆಲ್ಲರೂ ಕೈ ಜೋಡಿಸಿದ್ದಾರೆ. ಕಾರ್ಯಕಾರಿ ಸಮಿತಿಯ ಸದಸ್ಯರು ಕೈ ಜೋಡಿಸಿದ್ದಾರೆ. ಮತ್ತು ಅನೇಕ ಜನ ಉಳ್ಳವರು ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ಇಲ್ಲಿ ನೆನೆಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ 11 ಗಂಟೆಗೆ 30ನೇ ತಾರೀಕು ಉದ್ಘಾಟನೆ ಇದೆ. ಅಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಭಾಗವಹಿಸೋದ್ರಿಂದ ಹೆಚ್ಚು ಮಾತಾಡೋದಕ್ಕೆ ಅವಕಾಶ ಇರೋದಿಲ್ಲ, ಹಾಗಾಗಿ ತಮ್ಮೆಲ್ಲರಿಗೂ ಈ ವಿಚಾರಗಳನ್ನ ತಿಳಿಸ್ಬೇಕು. ಮತ್ತು ಈ ಮುಖಾಂತರ ನಾವು ಸ್ವಂತ ಕಟ್ಟಡನ ಕಟ್ಟಿರೋದಕ್ಕೆ ಇವತ್ತು ಇಡೀ ಚಿತ್ರೋದ್ಯಮ ನಮಗೆ ಬೆನ್ನೆಲುಬಾಗಿ ನಿಂತಿದೆ. ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ ಎಲ್ಲ ನಿರ್ಮಾಪಕರು, ಹಂಚಿಕೆದಾರರು ಮತ್ತು ಪ್ರದರ್ಶಕರು ಮತ್ತು ಎಲ್ಲ ನನ್ನ ಕಾರ್ಮಿಕರ ಒಕ್ಕೂಟ ಇವರೆಲ್ಲರೂ ಕೂಡ ಇವತ್ತು ನಮ್ಮೆಲ್ಲರಿಗೂ ಇನ್ವಿಟೇಷನ್ ಕಳಿಸ್ತೀವಿ. ಆದರೆ ಇವತ್ತು ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅವತ್ತು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಿಜವಾಗಿ ನಮಗೆಲ್ರಿಗೂ ಒಂದು ಅದು ಎಂಥ ಜಾಗದಲ್ಲಿ ಅವತ್ತಿನ ಅಧ್ಯಕ್ಷರು ಮುನಿರತ್ನ ಅವರು, ಇದಕ್ಕೆ ಹಣ ನಮ್ಮ ನಿರ್ಮಾಪಕರ ಕೊಡುಗೆ ಜಾಸ್ತಿ ಇದೆ. 100ಕ್ಕೆ 100 ನಿರ್ಮಾಪಕರ ಹಣದಿಂದಲೇ ಈ ಒಂದು ಕಟ್ಟಡವನ್ನು ಕಟ್ಟಿರೋದು, ಬೇರೆ ಯಾರ ಹಣದಿಂದನೂ ಅಲ್ಲ. ನಿರ್ಮಾಪಕರು ಕೊಟ್ಟಿರೋದು ಮತ್ತು ದಾನಿಗಳು ಕೊಟ್ಟಿರೋದ್ರಿಂದಲೇ ಈ ಒಂದು ಬಿಲ್ಡಿಂಗ್ ಕಟ್ಟಡ ಆಗ್ತಾ ಇರೋದು. ಯಾಕೆ ಅಂತ ಹೇಳಿದರೆ ಈ ಮಾತನ್ನು ಹೇಳಲೇಬೇಕು. ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಬ್ಬ ಸದಸ್ಯನಾದ ಮೇಲೆ ನಾವೊಂದು ನಿಯಮವನ್ನು ತಂದು ಈ ಒಂದು ನಿರ್ಮಾಪಕರ ಸಂಘ ಎತ್ತರದ ಮಟ್ಟಕ್ಕೆ ಬೆಳಿಬೇಕು, ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಅಲ್ಲಿ ಮೆಂಬರ್ ಮಾಡಿಕೊಂಡಾಗ, ನಾನು ಅಧ್ಯಕ್ಷನಾಗಿದ್ದಾಗ, ಅದಕ್ಕೆ ಮುಂಚೆನೂ ಮತ್ತು ಈಗಲೂ ಕೂಡ ನಿರ್ಮಾಪಕರ ಸಂಘಕ್ಕೆ ಕಡ್ಡಾಯವಾಗಿ ಸದಸ್ಯತ್ವ ಪಡೆದ ಮೇಲೇ ನಾನು ವಾಣಿಜ್ಯ ಮಂಡಳಿಯಲ್ಲಿ ಅವರಿಗೆ ಸದಸ್ಯತ್ವ ಕೊಡ್ತಾ ಇದ್ದಿದ್ದು. ಹಾಗಾಗಿ ಇವತ್ತು ಹಣ ಅಲ್ಲಿಂದ ಕ್ರೋಢೀಕರಣ ಆಗಿ ಇವತ್ತು ಈ ಮಟ್ಟಕ್ಕೆ ಸುಮಾರು 15-20 ಕೋಟಿ ಖರ್ಚು ಮಾಡಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಇದು ಯಾರೊಬ್ಬ ಸೊತ್ತಲ್ಲ, ಎಲ್ಲ ನಿರ್ಮಾಪಕರು ಸೇರಿದ್ದು.
ಎಲ್ಲ ಸದಸ್ಯರು.
ದಯಮಾಡಿ ಎಲ್ಲ ನಿರ್ಮಾಪಕರು ಕೂಡ ಇವತ್ತು ಈ ಒಂದು ಕಟ್ಟಡವನ್ನು ಕಟ್ಟೋದ್ರ ಮೂಲಕ ಚಿತ್ರರಂಗವನ್ನು ಗಟ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬರುವಂಥ ನಿರ್ಮಾಪಕರು ಈಗ ಹೊಸದಾಗಿ ಬರ್ತಾ ಇರುವಂಥವ್ರು ಭಾಳ ವಿಶ್ವಾಸ ಇಟ್ಕೊಂಡು ಈ ಒಂದು ಏನು ನಮ್ಮ ನಿರ್ಮಾಪಕರ ಸಂಘಕ್ಕೆ ಸದಸ್ಯರಾಗೋದ್ರ ಮೂಲಕ ನಾವು ಇನ್ನೂ ಅನೇಕ ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸದಸ್ಯರಿಗೆ ಅನೇಕ ಅನುಕೂಲಗಳನ್ನು ನಾವು ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.
ಇನ್ಸೂರೆನ್ಸ್.
ಇವತ್ತು ಮುಖ್ಯಮಂತ್ರಿಗಳು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಕಟ್ಟಡದ ಒಂದು ಕಟ್ಟಡಕ್ಕೆ ಒಂದು ನಿಧಿ ಏನೋ ಸರ್ಕಾರದಿಂದ ನಾವು ಕೇಳಿದ್ದೀವಿ. ನೋಡೋಣ, ನಾಳೆ ಮುಖ್ಯಮಂತ್ರಿಗಳು ಆ ಸಹಕಾರವನ್ನು ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕೆ ಅಂತ ಹೇಳಿದ್ರೆ ಆವತ್ತಿಂದ ಇವತ್ತಿನವರೆಗೂ ಕೂಡ ಕನ್ನಡ ಚಿತ್ರರಂಗದ ಮೇಲೆ ಬಹಳಷ್ಟು ವಿಶ್ವಾಸ ಇಟ್ಟುಕೊಂಡು ಆವತ್ತಿನ ದಿವಸ ನಮಗೆ 100% ತೆರಿಗೆ ವಿನಾಯಿತಿಯನ್ನು ಕೊಟ್ಟಂಥವ್ರು ಮಾನ್ಯ ಸಿದ್ದರಾಮಯ್ಯನವರು, ಹಣಕಾಸು ಮಂತ್ರಿಯಾಗಿದ್ದರು. ಇವತ್ತು ಮುಖ್ಯಮಂತ್ರಿಯಾಗಿದ್ದಾರೆ. ಖಂಡಿತವಾಗಿ ನಮ್ಮ ಅನೇಕ ಬೇಡಿಕೆಗಳು ಅವರ ಮುಂದೆ ಅವತ್ತು ನಾವು ಮಂಡಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಬೇಕಾದಷ್ಟು ವಿಚಾರಗಳಿದ್ದಾವೆ, ಅದನ್ನೆಲ್ಲ ಅವತ್ತು ಹೇಳಬೇಕಾಗಿರೋದ್ರಿಂದ ಇಷ್ಟು ಮಾಹಿತಿಯನ್ನು ತಮಗೆ ಕೊಡೋದಕ್ಕೆ ಇಲ್ಲಿಗೆ ಕರೆದಿದ್ದೀವಿ. ಇವತ್ತು ನೀವೆಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ನಮಗೆ ಒಂದು ಶುಭವನ್ನು ಕೋರಬೇಕು ಅವತ್ತು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
ಎಲ್ಲ ಅಂಗಸಂಸ್ಥೆ, ಎಲ್ಲ ಅಂಗಸಂಸ್ಥೆ.
ಎಲ್ಲ ಅಂಗಸಂಸ್ಥೆಯವರು, ಯಾಕೆಂತ ಹೇಳಿದ್ರೆ ಇಡೀ ಚಿತ್ರೋದ್ಯಮ ಅಂತ ಹೇಳಿದ ಮೇಲೆ ಎಲ್ಲರೂ ಭಾಗವಹಿಸಬೇಕಾಗಿರೋದು ಅವರವರ ಕರ್ತವ್ಯ. ವಿಶೇಷವಾಗಿ ನನಗೆ ಇಲ್ಲಿ ಒಂದು ಹೆಮ್ಮೆ ಅಂತ ಹೇಳಿದ್ರೆ, ಒಬ್ಬ ಸದಸ್ಯನಾಗ್ಬೋದು ಅಥವಾ ಇನ್ನೊಬ್ಬರಾಗ್ಬೋದು, ಪದಾಧಿಕಾರಿ ಆಗಿರ್ಬೋದು, ಅವತ್ತಿನ ದಿವಸ ನಾನು ನಿಜವಾಗ್ಲೂ ಇವತ್ತು ನಾನು ಖುಷಿ ಪಡ್ತೀನಿ. ನಮ್ಮಲ್ಲಿ ಅನೇಕ ಜನ ನಿರ್ಮಾಪಕರು ಮುಂದಾದರು. ರಮೇಶ್ ರೆಡ್ಡಿಯವರು, ಅವರ ಪ್ರಾರಂಭದಲ್ಲಿ ನಾನು ಅವ್ರನ್ನ ಕೇಳಿಕೊಂಡೆ, ಕಟ್ಟಡ ನಿವೇಶನ ತಗೊಂಡಿದ್ದೀವಿ, ಕಟ್ಟಡ ಕಟ್ಟೋದಕ್ಕೆ ಹಣ ಇಲ್ಲ, ನಮಗೆ ಯಾವಾಗ ಹಣ ಬರುತ್ತೋ ಆವಾಗ ನಾವು ನಿಮಗೆ ಕೊಡ್ತೀವಿ, ದಯಮಾಡಿ ನೀವು ಈ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡೋ ಜವಾಬ್ದಾರಿಯನ್ನು ನೀವು ವಹಿಸ್ಕೋಬೇಕು ಅಂತ ಹೇಳಿದಾಗ ಅವರು ಭಾಳ ಸಂತೋಷದಿಂದ ಅವರು ನಂಬಿಕೆ ಇತ್ತು ಕೊಡ್ತಾರೆ ಅಂತ ಹೇಳಿಬಿಟ್ಟು. ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಆಯಿತು. ಆಗ ನಮ್ಮ RS ಗೌಡರ ನಾವು ಕೇಳಿಕೊಂಡು,
RS ಗೌಡರು ಕೈ ಹಿಡಿದು
ಹೊಂಬಾಳೆ.
RS ಗೌಡರು ಕೇಳ್ಕೊಂಡಾಗ ಎರಡು ಮಾತಾಡಲಿಲ್ಲ ಅವರು. ಸಾರಾ ಗೋವಿಂದವರು ಕೇಳಿದ್ದಾರೆ, ನಾನು ಕೊಡ್ತೀನಿ ಅಷ್ಟೇ ಅವ್ರು ಹೇಳಿದ್ರು. ಅವರು ಕೊಟ್ಟರು. ಅದರಿಂದ ಕಟ್ಟಡ ಮತ್ತೆ ಇದಕ್ಕಾಯಿತು. ಅದಾದಮೇಲೆ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಾವು ನಿರ್ಮಾಪಕರ ಸಂಘ ಒಂದು ಹಂತದಲ್ಲಿ ಆ ಬೆಂಗಳೂರು ಆಗ ಮೈಸೂರಿನಲ್ಲಿ ನಿವೇಶನ ತಗೊಳ್ಳೋವಂಥ ಸಂದರ್ಭದಲ್ಲಿ ನಾವು ಇಲ್ಲಿಂದ ಎಷ್ಟು ಕೊಟ್ಟಿದ್ದು, 1.5 ಕೋಟಿ ಹಣನ ಅವರಿಗೆ ಸಾಲದ ರೂಪದಲ್ಲಿ ನೀಡಿದ್ದು.
ಮೈಸೂರು 1.5 ಕೋಟಿ.
ಅದರಲ್ಲೇ ಅವರು ಪ್ರಾಫಿಟ್ ಕೊಡಬೇಕು ಅಂತ ಇತ್ತು.
ಬರ್ತಕ್ಕಂಥ ಲಾಭಾಂಶ.
ಈಗಿನ ಲೆಕ್ಕಾಚಾರ ಹಾಕಿ ಅವರು 1.5 ಕೋಟಿ ಲಾಭ ಕೊಟ್ಟು ಅದರ ಜೊತೆಗೆ 1 ಕೋಟಿ ಸಾಲ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಕಟ್ಟಡ ಸಂಪೂರ್ಣವಾಗಿದೆ. ನಾವೇನು ಕೊಡಬೇಕಾಗಿತ್ತು RS ಗೌಡರಿಗೆ 1 ಕೋಟಿ, ಅದನ್ನು ವಾಪಸ್ ಕೊಟ್ಬಿಟ್ಟಿದ್ದೀವಿ. ಮುಂದೆನೂ ಅವ್ರು ನಮ್ಮ ಜೊತೆ ಇರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲ ಇಲ್ಲ, ಅದೆಲ್ಲ
ಒಂಬಾಳೆ.
ಅದಾದಮೇಲೆ ಒಂದೇ ದಿನ ಹೋಗಿದ್ದು ನಮ್ಮ ಹೊಂಬಾಳೆ ಫಿಲ್ಮ್ಸ್ಗೆ. ಅವರು ಭಾಳ ಖುಷಿಯಿಂದ ಒಂದು ಕಟ್ಟಡ ಆಗಬೇಕು, ಸ್ವಂತ ಕಟ್ಟಡ ಆಗಬೇಕು ಅಂತ ಒಂದೇ ಸಾರಿ ಮಾತಾಡಿದ್ದಕ್ಕೆ ಅವರು 50 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಒಂದು ಆಡಿಟೋರಿಯಂಗೆ ಅವರ ಹೆಸರನ್ನ ಫ್ಲೋರ್ಗೆ, ಹಾಂ, ನಮ್ಮ ಕಚೇರಿ ಇರುವಂಥ ಜಾಗಕ್ಕೆ ಅವ್ರ ಹೆಸರನ್ನ ಇಡ್ತಾ ಇದ್ದೀವಿ.
ಫ್ಲೋರ್ಗೆ ನಮ್ಮ ಫ್ಲೋರ್ಗೆ.
ಇನ್ನು ಈಗಾಗಲೇ ಆ ಬ್ಯಾಂಕ್ಗೆ ನಾವು ಕಟ್ಟಡ ಉದ್ಘಾಟನೆ ಇನ್ನೂ ಆಗಿಲ್ಲ, ಅಷ್ಟು ಬೇಗ ಅಲ್ಲಿ ಒಂದು ಬಾಡಿಗೆಗೆ HDFC ಬ್ಯಾಂಕ್ನವರು, IDFC ಅವ್ರು ಬಂದರು.
IDFC
ಎಷ್ಟು ಫ್ಲೋರ್ ಇದೆ ಒಟ್ಟು?
ಒಟ್ಟು 4 ಫ್ಲೋರ್ ಇದೆ.
4 ಫ್ಲೋರ್ ಏನೇನು?
ಸೆಲ್ಲರ್ ಬಿಟ್ಟು,
ಸೆಲ್ಲರ್ ಬಿಟ್ಟು
ಒಂದು ಫ್ಲೋರ್ ಬ್ಯಾಂಕ್ ಇದೆ, ಅದ್ರ ಮೇಲ್ಗಡೆ ಒಂದು ಫ್ಲೋರ್ ಖಾಲಿ ಇದೆ. ಆ ಸೆಕೆಂಡ್ ಫ್ಲೋರ್ ಅಲ್ಲಿ ನಾವಿದ್ದೀವಿ, ಅದ್ರ ಮೇಲ್ಗಡೆ ಆಡಿಟೋರಿಯಂ ಮಾಡಿದ್ದೀವಿ.
ಪ್ರೆಸ್ ಮೀಟ್ ನೆಕ್ಸ್ಟ್ ಇಲ್ಲ.
ಪ್ರೆಸ್ ಮೀಟ್ಸ್ಗಳು,
ಎಲ್ಲ ಅಲ್ಲೇ ಆಗುತ್ತೆ. ಇನ್ನು ಮುಂದಕ್ಕೆ
ಆಡಿಯೋ ರಿಲೀಸ್ ಎನಿ ಒನ್ ಅಲ್ಲೇ.
ತಮಗೆಲ್ಲರಿಗೂ ಹತ್ರ ಆಗಲಿ ಅನ್ನೋ ಕಾರಣಕ್ಕೆ ಎಲ್ಲ ಮಾಡ್ತಾ ಇದೀವಿ.
ಮಾಡ್ಕೊಂಡಿದ್ದೀರಾ ಅಂತ?
ಎಲ್ಲ ಅಟ್ಮಾಸ್ ವಿತ್ ಅಟ್ಮಾಸ್ ಸೌಂಡು ಎಲ್ಲ ಸೇರಿ.
ಪ್ರೆಸ್ ಮೀಟ್ ಆದಾಗ ಟ್ರೈಲರ್ ಅದು ಇದು ರಿಲೀಸ್ ಮಾಡೋದು.
ಎಲ್ಲ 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 ವ್ಯವಸ್ಥೆ ಇದೆ ಸರ್. LED ಇದು ಹಾಕಿ ಎಲ್ಲ ಎಲ್ಲ ಸಂಪೂರ್ಣವಾದಂಥ ವ್ಯವಸ್ಥೆ ಇದೆ.
ಕ್ಯಾಂಟೀನ್ ಕ್ಯಾಂಟೀನ್ ವ್ಯವಸ್ಥೆ ಕೂಡ ಇದೆ.
ಫೋರ್ತ್ ಫ್ಲೋರಲ್ಲಿ ಕ್ಯಾಂಟೀನ್.
ಅದಕ್ಕೆ ಅವರೆಲ್ಲರನ್ನೂ ಇವತ್ತು ನಾವು ಮನಸ್ಸ ಅವರಿಗೆ ಮುಂದೆನೇ ಅವ್ರಿಗೆ ಒಳ್ಳೆಯದಾಗಲಿ. ನಿರ್ಮಾಪಕರ ಸಂಘ ಕಟ್ಟಡ ಕಟ್ಟೋದಕ್ಕೆ ಇಂಥ ಮಾನ್ಯರೆಲ್ಲರೂ ಕೂಡ ಕೈ ಜೋಡಿಸಿರೋದ್ರಿಂದ ಇವತ್ತು ಕಟ್ಟಡ ಸ್ವಂತ ಕಟ್ಟಡಕ್ಕೆ ನಾವು ಇನ್ನೊಂದು ವಾರದಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಪಾದಾರ್ಪಣೆ ಮಾಡ್ತಾ ಇದ್ದೀವಿ.
ಇಲ್ಲಿಯ ಪದಾಧಿಕಾರಿಗಳು ಇನ್ನೂ ಒಂದು ಸ್ವಲ್ಪ ದಿನ ಅಲ್ಲಿ ಇದ್ದು ಮತ್ತೆ ಮುಂದೆ ಚುನಾವಣೆ ಅದು ಇದು.
ಚುನಾವಣೆ ಹತ್ರ
ಚುನಾವಣೆ ಈ ಬಿಲ್ಡಿಂಗಲ್ಲಿ ಪತ್ರಿಕಾಗೋಷ್ಠಿ ಇದೆ ಕೊನೆ ಅಂತ ಕಾಣುತ್ತೆ. ಮುಂದೆ ಅಲ್ಲಿ ಹತ್ತಿರ ಆಗ್ಬಿಡುತ್ತೆ ಹೇಳಿ. ಮತ್ತೆ ನೀವೆಲ್ಲರೂ ಕೂಡ ಅವತ್ತಿಂದ ಇವತ್ತಿನವರೆಗೂ ಮಾಧ್ಯಮದ ಮಿತ್ರರು ನಮ್ಮ ಜೊತೆ ಇದ್ದೀರಿ, ಅದರಲ್ಲಿ ಎರಡು ಮಾತಿಲ್ಲ.
ಜೊತೆಲಿದ್ದೀರಿ.
ಇಷ್ಟನ್ನು ಹೇಳ್ತಾ ಇನ್ನಾದ್ರೂ ಇದ್ದರೂ ಮಾತಾಡೋದ್ರಿಂದ ಮಾತಾಡ್ಬೋದು. ವಿಶೇಷವಾಗಿ ಎಲ್ಲರೂ ನೆನೆಸ್ಕೋಬೇಕಾಗಿತ್ತು ನಾವು ಇವತ್ತು, ಅಲ್ಲಿ ಆಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆದಿದ್ದೀವಿ. ಸುಮಾರು ಜನ ಕೊಟ್ಟಿದ್ದಾರೆ, ಅವರೆಲ್ಲರ ಹೆಸರನ್ನ ಹೇಳೋಕ್ಕಾಗಲ್ಲ. ಆದರೆ ಎಲ್ರಿಗೂ ನಾವು ಇವತ್ತು ನೆನೆಸ್ಕೊಳ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ. ಯಾರಾದರೂ ಏನಾದರೂ ಕೇಳೋರಿದ್ದರೆ ಕೇಳ್ಬೋದು.
ಇನ್ನೊಂದು ಸ್ವಲ್ಪ ಎಲ್ಲ ಹೇಳ್ಬೇಕಂತ.